ಅಮ್ಮ, ಅವ್ರಿಗೆ ಏನು ಮಾಡಿದ್ರು ನಾವು ಕದ್ದಿರೋದು ಬಾಯ್ ಬಿಡೋದು ಬೇಡ. ಬಾಯ್ ಏನಾರ ಬಿಟ್ವಾ ಮುಗೀತು ಮುಗೀತು ನಮ್ಮ ಕತೆ ಅಷ್ಟೇ ನಿನಿಯ. ನಾವು ಒಂದು ಜೈಲ್ಗೆ ಹಾಕೊಂಡು ಚೆನ್ನಾಗಿ ಖಾರ ಹರಿತಾರೆ ನೋಡಮ್ಮ. ಆ, ಏನಂತ ಹೇಳೋದು ಅಂದ್ರೆ ಇಬ್ಬರು ಒಂದೇ ಮಾತಾಗಿರ್ಬೇಕು. ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಷ್ಟೇ ನಿನಿಯ. ನಾವು ಕದ್ದಿಲ್ಲ. ಆ ವಿಡಿಯೋನ ಯಾರೋ ಬೇಕು ಅಂತ ಹೇಳ್ಬಿಟ್ಟು ಎಡಿಟಿಂಗ್ ಮಾಡ್ಬಿಟ್ಟು ಹಾಕವ್ರೆ. ನಮ್ಗೆ ಅದ್ರ ಮೇಲೆ ನಮ್ಗೇನು ಗೊತ್ತಿಲ್ಲ ಅಷ್ಟೇನೆ. ಇಷ್ಟೇ ಹೇಳ್ಬಿಟ್ಟು ಕೈ ತೊಳ್ಕೊಬೇಕು ಕಣಮ್ಮ. ಇನ್ನೇನಾರ ನಾವು ಸ್ಯಾನೆ ಹೇಳಕ್ ಹೋದ್ವು ನೋಡು, ನಮಗೆ ಚರ್ಮ ಸುಲ್ದಾಕ್ಬಿಡ್ತಾರೆ ನೋಡು. ಈ ಜೈಲಿಂದ ಹೆಂಗನ ಮಾಡಿ ತಪ್ಪಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ನಾವು ತಪ್ಪಿಸ್ಕೊಂಡು ಹೋಗ್ಬೇಕು ಅಷ್ಟೇ ನಿನಿಯ. ಅಷ್ಟು ಬಿಟ್ರೆ ನಂಗೆ ಇನ್ನೇನು ಬೇಕಿಲ್ಲ ನಮಗೆ. ಹ್ಞೂ ಅವ್ರು ಏನು ಕೇಳಿದ್ರು ನಿನ್ನ ಬಾಯ್ ಅಂತನೂ ಬಿಡಬಾರ್ದು ಕಣಮ್ಮ. ಆ ಮುಳ್ಳಿ ಯಾವಾಗ ಬಂದ್ಬಿಟ್ಟು ಸಿ ಸಿ ಕ್ಯಾಮ್ರಾ ಮಾಡಗುದ್ಲು ಅಂತ ಗೊತ್ತಿಲ್ವಲ್ಲೇ? ಮನೆ ಒಳಗಡೆ ಯಾರನ್ನ ಸಿ ಸಿ ಕ್ಯಾಮ್ರಾ ಮಾಡೋಗ್ತಾರ? ನಮ್ಗಿದೊಂದು ಓಡ್ಲಿಲ್ಲ ನೋಡಿ ತಲೆಯಾಗೆ ಅಲ್ವೇ? ಕದ್ದಿರೋ ಡೂಪ್ಲಿಕೇಟ್ ಒಡವೆಯ, ಹಾಂ, ಡೂಪ್ಲಿಕೇಟ್ ಒಡವೆಯ ಕದ್ಬಿಟ್ಟಿಲಿ ಒರಿಜಿನಲ್ಲು ಇಲ್ಲ ಅಲ್ಲಿ- ಅಲ್ಲಿ ಮನೆಯಾಗೆ ನಿನಿಯ. ನಾವು ಒಳ್ಳೆ ಡೂಪ್ಲಿಕೇಟ್ ಒಡವೆ ತಗ್ಲಾಕಣಂಗಾಯ್ತಲ್ಲ ಮಿ ಸುಮ್ಕೆ ನಿನಿಯ. ಹೋಗಿ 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 ಎಂಥ ದಡ್ಬಡದ ಕೆಲಸ ಮಾಡ್ಬಿಟ್ವಿ ನಾವು. ಕದ್ದಿಲ್ಲ, ದುಡ್ಡು ಒಂದು ರೂಪಾಯಿ ಇಲ್ಲ, ಏನಿಲ್ಲ, ಆದ್ರೂ ಪೊಲೀಸ್ ಸ್ಟೇಷನಾಗ ಹಾಕೊಂಡು ಜೋಡಿ ಹಂಗೆ ಮಾಡ್ಕೊಬಿಟ್ವಲ್ಲ ನಾವು. ಥು, ಏನೋ ಆಗೈತೆ ಕಣಮ್ಮ ಅಲ್ಲಿ. ಹೊತ್ತಿಗೆ ನಿನಗೆ ಎಲ್ಲ ಕಳ್ಳಿ ಕದ್ಬಿಟ್ಟು ಮಾಡಿಕೊಂಡು ಹಾಂ ಇಂಥ ಕೆಲಸ ಮಾಡೋಳೆ ಅಂತ ಅನ್ನಿಸ್ತದೆ. ಡೂಪ್ಲಿಕೇಟ್ ಒಡವೆ ಇಕ್ಬಿಟ್ಟು ಹಾಂ ನಾವು ಕದ್ಕೊಂಡೋಗ್ಲಿ ಅಂತ ನಿನಗೆ ಮಾಡಗಿಡಗುದ್ಲ ಅಂತ ನಂಗೆ ಅರ್ಥವಾಯ್ತಿಲ್ಲ. ಇಲ್ಲ ಯಾರನ್ನ ಕದ್ಕೊಂಡೋದ್ರೆ ಹೋಗ್ಲಿ ಅಂತ ಸುಮ್ಮನಿಲ್ಲ, ಇಲ್ಲ ಇವಳೇ ಕಳ್ತನ ಆಯ್ತು ಅಂತ ನಾಟಕ ಮಾಡೋಣ ಅಂತನೋ, ಇಲ್ಲ ಡೂಪ್ಲಿಕೇಟ್ ಒಡವೆನೇ ದೇವ್ರಿಗೆ ಹಾಕ್ಬಿಟ್ಟು ಬ್ಯಾಂಕಾಗಿ ಇಕ್ಬಿಡೋಣ, ಇನ್ನು ಐದು ವರ್ಷದ ತನಕ ತೆಗಿಯಂಗಿಲ್ವಲ್ಲ, ಅಲ್ಲಿ ಗಂಟ ಮಜಾ ಉಡಾಯ್ಸೋಣ ಅಂತ ಏನೇನು ಪಿಲನ್ ಮಾಡಿದ್ಲು. ನಾವೇ ತೆಪ್ಪು ಕೆಲಸ ಮಾಡ್ಬಿಟ್ವಿ ಅನ್ನಿಸ್ತದೆ. ನಮ್ಗೇನು ಗೊತ್ತಿದ್ದು ಈ ಕಿತ್ತೋದ್ ಮಳ್ಳಿ ಅಂತ ಕೆಲಸ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಗೇನಾರ ಕಾಣಿಸ್ಬಿದ್ದಿತ್ತ ಡೂಪ್ಲಿಕೇಟ್ ಒಡವೆ ಮಾಡೋಗ್ತಾಳೆ ಅಂತ? ಏಯ್ ಕಳ್ಳಿಗಳ, ನೀವೇನೇನಿಯಾ ಒಡವೆ ಕದ್ದಿರೋದು? ನೋಡಿ, ನಾನೇನು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ನಾನೇನಾದ್ರೂ ಶುರು ಮಾಡ್ದೆ ಒಡೆಯಕ್ಕೆ ಅಂದ್ರೆ ಕಡ್ಡಿ ಗಿಡ್ಡಿ ಎಲ್ಲ ಮುಟ್ಟಲ್ಲ. ಪಟ ಪಟ ಕೈಯಾಗ ಒಂದೊಂದು ಬೀಸ್ತಿದ್ದೆ ಅಂದ್ರೆ ಹಲ್ಲುಗಳೆಲ್ಲ ದೌಡೆನಾಗಿರೋ ಹಲ್ಲುಗಳೆಲ್ಲ ಉದ್ರೋಗ್ಬೇಕು. ನೋಡಿ, ದೇವಸ್ಥಾನದ ಒಡವೆ ಎಲ್ಲ ಕದ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ. ದೇವಸ್ಥಾನದ ಒಡವೆ ಎಲ್ಲ ಮುಚ್ಕೊಂಡು ಇಲ್ಲಿ ಕೊಟ್ರೆ ಸರಿ, ಎಲ್ಲಿಕ್ಕಿದ್ದೀರಾ ಅಂತ ಬೊಗಳಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ದೌಡೆಗೊಂದು ಅಲ್ಲಿರಕ್ಕಿಲ್ಲ, ಮೈಯಾಗೊಂದು ಮೂಳೆನೂ ನೆಟ್ಟಿಗಿರಕ್ಕಿಲ್ಲ, ಪುಡಿ ಪುಡಿ ಮಾಡಾಕ್ಬಿಡ್ತೀನಿ. ಮೇಡಮ್ ಅವರೇ, ನೀವು ಎಷ್ಟು ಎದುರಿಸಿದ್ರು ಅಷ್ಟೇನಿಯ. ನನಗೂ ನಮ್ಮ ಅಮ್ಮಂಗೆ ಏನನ್ನೂ ಗೊತ್ತಿಲ್ಲ. ಒಂದು ನಿಜವಾಗೂ ಯಾರೋ ನಮಗೆಲ್ಲ ಮೋಸ ಮಾಡ್ಬಿಟ್ಟವ್ರೆ. ನಮ್ಮ ಹೆಸರು ಹೇಳ್ಕೊಂಡು ನಮ್ಮ ಹೆಸರು ಬಳಸ್ಕೊಂಡೆಲ್ಲ ಸುಳ್ಳು ಮಾಡ್ಬಿಟ್ಟವ್ರೆ. ನಾವು ದೇವರಣೆಗೂ ನಾವು ಕಳ್ತನ ಮಾಡೇ ಇಲ್ಲ. ಹೌದು ಮೇಡಮ್ ಅವರೇ, ಆ ವಿಡಿಯೋದಾಗಿರೋದೆಲ್ಲನೂ ಸುಮ್ಮನೆ ಸುಳ್ಳು. ಸುಳ್ಳು ಯಾವುದು ನಿಜ ಯಾವುದು ಅಂತ ತಿಳ್ಕೊಂಡಿದ್ದಂಗೆ ನಾನು ಪೊಲೀಸ್ ಆಗಿಲ್ಲ. ತಿಳ್ಕೊಳ್ದೆ ಇರೋ ಅಷ್ಟು ದಡ್ಡಿ ನಾನಲ್ಲ, ಸರಿನಾ? ಎಲ್ಲ ತಿಳ್ಕೊಂಡೇನೆ ಮಾತಾಡ್ತಾ ಇದ್ದೀನಿ. ಬಾಯಿ ಮುಚ್ಕೊಂಡು ಈಗ ಹೇಳ್ತೀರಾ, ಇಲ್ಲ ಹಲ್ಲುಗಳು ಉದುರಿಸ್ಲಾ ಹೇಳ್ರಿ ಇಬ್ರಿಗೂನು. ಇಲ್ಲ ಮೇಡಮ್ ಅವರೇ, ನಿಜವಾಗೂ ನಮಗೆ ಗೊತ್ತಿಲ್ಲ ಮೇಡಮ್ ಅವರೇ, ನಾವು ಅಮಾಯಕರು ಮೇಡಮ್ ಅವರೇ. ನೀವ್ ಹಿಂಗ್ ಹೇಳಿದ್ರೆ ಬಾಯ್ ಬಿಡಕ್ಕಿಲ್ಲ ಅಲ್ವಾ? ಯವ್ವಾ ಯವ್ವಾ. ಏಯ್, ನಿನ್ನಂತರ್ನ ಸಾವಿರ ಜನ ನೋಡಿದೀನಿ. ಆ ಅದೇನೋ ಹೇಳ್ತಿದ್ರಲ್ಲ, ಹೇಳ್ಬೇಡ ಹೇಳ್ಬೇಡ ಪೊಲೀಸರ್ಗೆ ಅಂತ. ನೀ ಜೈಲಾಗಿದ್ದೆ ಅಣ್ಣ ಮಾತಾಡಿದ ತಕ್ಷಣಕ್ಕೆ ನಮ್ಗೇನ್ ಗೊತ್ತಾಗಲ್ಲ ಅಂತ ಅನ್ಕೊಂಡ್ಬಿಟ್ಟ?
ಅಯ್ಯೋ ಅಮ್ಮ, ಅಯ್ಯೋ, ಹೊಡಿ ಹೊಡಿಬೇಡ ಮೇಡಮ್ ಅವರೇ. ಅಯ್ಯೋ ಮೇಡಮ್ ಅವರೇ, ಹೊಡಿಬೇಡಿ ನನ್ನ ಮಗಳನ್ನ. ಅಯ್ಯಪ್ಪ ಅಯ್ಯಪ್ಪ, ಅಯ್ಯೋ ಮೇಡಮ್ ಅವರೇ, ಮೇಡಮ್ ಅವರೇ, ಹೊಡಿಬೇಡಿ. ಅಯ್ಯಪ್ಪ ಮೇಡಮ್ ಅವರೇ, ಹೇಳ್ತೀನಿ ಹೇಳ್ತೀನಿ ಮೇಡಮ್ ಅವರೇ, ಹೇಳ್ತೀನಿ, ನಿಜ ಹೇಳ್ತೀನಿ. ಹ್ಮ್ ಬೊಗಳು ಮೇಡಮ್ ಅವರೇ, ನಿಜವಾಗೂ ನಾನು ನಮ್ಮಮ್ಮ ಇಬ್ರು ಕಳ್ತನ ಮಾಡ್ಕೊಂಬಿಟ್ಟು ಬರ್ಬೇಕು ಅಂತ ಹೋಗಿದ್ದಂತೂ ನಿಜನೇನಿಯ. ಕಳ್ತನ ಮಾಡ್ಕೊಂಬಿಟ್ಟು ಬಂದಿದ್ದು ಎಲ್ಲನೂ ನಿಜನೇನಿಯ. ಹಾ, ಆದ್ರೆ ಆ ಒಡವೆನ ನಮ್ಮ ಮನೆಗೆ ಒಂದಿನ ಮಾತ್ರ ಇಟ್ಕೊಂಡಿದ್ವಿ ಮೇಡಮ್ ಅವರೇ. ಸುಮ್ಮನೆ ಯಾಕೆ ಮಾರ್ಬಿಡೋಣ ಈ ಒಡವೆ ಅಂತ ಹೇಳ್ಬಿಟ್ಟು. ಅಂದ್ರೆ ನಾವು ಉದ್ದೇಶ ಒಡವೆನ ಕಳ್ತನ ಮಾಡೋದಾಗಿರಲಿಲ್ಲ ಮೇಡಮ್ ಅವರೇ. ನಮ್ಮ ಅತ್ತಿಗೆ ಅವಳಲ್ಲ, ನಮ್ಮ ಅತ್ತಿಗೆಗೂ ನಮಗೂ ಆಯ್ತಿರಲಿಲ್ಲ ಮೇಡಮ್ ಅವರೇ. ಅವಳನ್ನ ಮೊದಲು ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಕೀಳಿಸಿ ನಮ್ಮ ಅಮ್ಮನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಮಾತಾಡ್ಕೊಂಡಿದ್ವಿ. ಈಗ ಏನಾರ ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ವಿ ಮೇಡಮ್ ಅವರೇ. ಅಷ್ಟ್ರಾಗ ನಮ್ಗೆ ಐಡಿಯಾ ಬಂದಿದ್ದೇನಿಯ, ಒಡವೆ ಕದ್ರೆ ಊರ್ ಜನ ಎಲ್ಲನೂ ಅವಳನ್ನ ಉಗುತು ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸ್ತಾರೆ, ಆವಾಗ ನೋಡು ನಾವು ನೆಮ್ಮದಿಯಾಗಿರ್ಬೋದು ಅಂತ ನನಗೆ ಅನ್ನಿಸ್ತು. ಅದಕ್ಕೆ ನಿನಿಯ ಬೇಕು ಅಂತ ನಿನಿಯ ನಾನು ನಾನು ನಮ್ಮಮ್ಮ ಇಬ್ರು ಅವಳು ಇಲ್ದಿರೋ ಟೈಮಾಗ ಹೋಗಿ ಬ್ಯಾಗಾಗೆ ಒಡವೆ ಇತ್ತು ಮೇಡಮ್ ಅವರೇ. ಮನೆಯಾಗ ಯಾರು ಇರಲಿಲ್ಲ, ಒಡವೆ ಎಲ್ಲಾನು ಎತ್ಕೊಂಬಿಟ್ಟು ಬಂದ್ಬಿಟ್ವಿ. ಹೌದು ಮೇಡಮ್ ಅವರೇ, ಒಡವೆ ಎಲ್ಲ ನಾವೇ ಎತ್ಕೊಂಬಿಟ್ಟು ಬಂದಿದ್ದು. ಆ ಒಡವೆ ಎಲ್ಲಿ ಮಡಗಿದ್ದೀರಾ ಇವಾಗ? ಎಲ್ಲೆಲ್ಲಿ ಬಚ್ಚಿಕ್ಕಿದ್ದೀರಾ ನೋಡಿ. ಮರ್ಯಾದಿನ ಒಪ್ಕೊಂಡ್ರೆ ಕಡಿಮೆ ಆಯ್ತದೆ ಶಿಕ್ಷೆ, ಇಲ್ಲ ಅಂತಂದ್ರೆ ಅಲ್ಲೆಯ ಮೇಡಮ್ ಅವರೇ ಇರೋದು ಟ್ವಿಸ್ಟು. ನಾ ಒಡವೆ ತಕೊಂಡು ಒಬ್ಬ ಅಪ್ಪ ಇದ್ದ, ನಮಗ್ ಗೊತ್ತಿರೋ ನಿನ್ಯ, ಅವನ್ ತಗ ಮಾರನಿ ಅಂತ ಹೇಳ್ಬಿಟ್ಟು ತಗೊಂಡ್ ಹೋದ್ವಿ ಮೇಡಮ್ ಅವರೇ. ಒಂದ ಮುಕ್ಕಾಲ್ ಕೆಜಿ ಒಡವೆ ಐತೆ, ಚಿನ್ನ ಐತೆ, ಮಾರ್ಬಿಟ್ಟು ಹೆಂಗೋ ದುಡ್ಡು ಮಾಡ್ಕೊಳ್ಳನಿ, ಅಧ್ಯಕ್ಷ ಸ್ಥಾನನೂ ಸಿಗ್ತದೆ ನನಗೆ, ಒಡವೆ ಕಾಸು ಸಿಗ್ತದೆ, ಆಮೇಲೆ ಒಡವೆ ಕಾಸೆಲ್ಲನೂ ನನ್ನ ಸೊಸೆ ನಿನ್ನಿಯ ಕಟ್ಕೊಡ್ತಾಳೆ ಅಂತ ಏನೇನೋ ಪಿಲಾನ್ ಮಾಡ್ಕೊಂಡ್ವಿ ಮೇಡಮ್ ಅವರೇ. ಹೋಗಿ ಅಲ್ಲಿ ಮಾರಾಕನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ರೆ ಮೇಡಮ್ ಅವರೇ, ಅಲ್ಲಿ ಹೋಗಿತ್ತು ಆ, ಅಪ್ಪ ಹೇಳ್ದ ಎಲ್ಲ ಪರೀಕ್ಷೆ ಮಾಡ್ಬಿಟ್ಟು ನೋಡಿ, ಇವೆಲ್ಲನೂ ಡೂಪ್ಲಿಕೇಟ್ ಒಡವೆ, ಇವ್ಯಾವ ಒರಿಜಿನಲ್ ಒಡವೆಗಳಲ್ವೇ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಮೇಡಮ್ ಅವರೇ. ನಾನು ನನ್ನ ಮಗಳು ಶಾಕ್ ಆಗೋಗ್ಬಿಟ್ಟು ಅಲ್ಲೇ ನೀ ಲಬ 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 ಬಾಯ್ ಪಡ್ಕೊಬಿಟ್ವಿ ಮೇಡಮ್ ಅವರೇ. ಬೇಕಾರೆ ಅಪ್ಪನ್ನೇ ಬೇಕಾದ್ರೆ ಕರ್ಕೊಂಡೋಗ್ಬಿಟ್ಟು ನೀವೇ ಕೇಳಿ ಮೇಡಮ್ ಅವರೇ ಹೇಳ್ತಾನೆ. ಆಮೇಲೆ ನಾನು ನನ್ನ ಮಗಳು ಬಂದ್ಬಿಟ್ಟು ಬೆಡ್ದಿಂದ ಕೆಳಗೆ ಕೆಸ್ಬಿಟ್ವಿ ಮೇಡಮ್ ಅವರೇ. ಒಡವೆ ಬಂಗಾರದವಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಯ್ತಲ್ಲ, ಬೆಡದಿಂದ ಸುಮ್ಮನೆ ಕೆಳಗೆ ಹಂಗೆ ಬಿಸಾಕ್ಬಿಟ್ವಿ. ಪೊಲೀಸ್ ಪೊಲೀಸ್ ಹತ್ರನೇ ಸುಳ್ಳು ಹೇಳ್ತಿದ್ದೀರಾ? ಏನು ಒಡವೆ ಎಲ್ಲ ಡೂಪ್ಲಿಕೇಟ್ ಒಡವೆ ಆಗಿದ್ವಾ? ದೇವಸ್ಥಾನದ ಒಡವೆ ಬಂಗಾರದವು ಎಷ್ಟೋ ವರ್ಷದಿಂದ ಅವು ಬಂಗಾರದವೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತು ತಾನೆ? ಮತ್ತೆ ಎಲ್ರಿಗೂ ಗೊತ್ತಿದ್ರು ಅದು ಹೆಂಗ್ ನೀವು ಹಿಂಗ್ ನಾಟಕ ಮಾಡ್ಕೊಂಡು ಅದು ಹೆಂಗ್ ನೀವು ಸುಳ್ಳು ಹೇಳ್ತಾ ಇರೋದು? ನಮ್ಮ ತಾಯಿ ಅಣೆ ಮೇಡಮ್ ಅವರೇ, ದೇವ್ರ ಮೇಲೆ ಅಣೆಗೂ ಈಗ ಕೇಳ್ತಿದ್ದೀನಿ ಮೇಡಮ್ ಅವರೇ. ಬೇಕಾರ ಬಡವೆ ಮರ ಮಾ ತಗೊಂಡು ನೋಡಿದ್ನಲ್ಲ ಅಯ್ಯಪ್ಪ ಅಂತ ಕರ್ಕೊಂಡು ಹೋಗ್ತೀನಿ ಮೇಡಮ್ ಅವರೇ. ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿ ವಿಚಾರಿಸ್ಕೊಳ್ಳಿ ಮೇಡಮ್ ಅವರೇ. ಅವೆಲ್ಲ ಡೂಪ್ಲಿಕೇಟ್ ಒಡವೆ ಆಗಿದ್ವು ಮೇಡಮ್ ಅವರೇ, ಯಾವ ಒರಿಜಿನಲ್ ಇರಲಿಲ್ಲ ಮೇಡಮ್ ಅವರೇ. ಮೇಡಮ್ ಅವರೇ, ನಮ್ಮ ಮಾತು ನಿಜ ಮೇಡಮ್ ಅವರೇ. ಮೇಡಮ್ ಅವರೇ, ನಿಮ್ಗೆ ನಿಜನೇ ಹೇಳ್ತಿದೀವಿ, ಡೂಪ್ಲಿಕೇಟ್ ಒಡವೆ ಮೇಡಮ್ ಅವರೇ ಇದ್ದಿದ್ದು ಬ್ಯಾಗಾಗೆ. ದೇವಸ್ಥಾನದ ಒಡವೆ ಡೂಪ್ಲಿಕೇಟ್ ಆಗಕ್ಕೆ ಹೆಂಗ್ ಸಾಧ್ಯ? ಅದೆಲ್ಲ ಏನು ಗೊತ್ತಿಲ್ಲ ಮೇಡಮ್ ಅವರೇ. ನಾವು ಬಂಗಾರದ ಒಡವೆನಿಯ ಮಾರ್ಬಿಟ್ಟು ಚೆನ್ನಾಗಿ ಸೆಟ್ಲ್ ಆಗನಿ ಅಂತ ಅನ್ಕೊಂಡ್ವಿ ಮೇಡಮ್ ಅವರೇ. ನಾನು ನಮ್ಮಮ್ಮ ಇಬ್ರು. ಆಮೇಕಿಂದ ಗೊತ್ತಾಯ್ತು, ಆ ಅಪ್ಪಂತಾಗ ತಗೊಂಡೋಗ್ಬಿಟ್ಟು ಒಡವೆ ಅಪ್ಪಂತಾಗ ಮಾರಕ್ ಹೋದಾಗೆ ಮೇಡಮ್ ಅವರೇ ಗೊತ್ತಾಗಿದ್ದು ಅದೆಲ್ಲ ಡೂಪ್ಲಿಕೇಟ್ ಒಡವೆ, ಎಲ್ಲ ನಮ್ಮ ಮೋಸ ಆಗೋಗ್ಬಿಟ್ಟೈತೆ, ಯಾರೋ ಮೋಸ ಮಾಡೋರೆ ಅಂತ ಅಂತ ಅನ್ಕೊಂಡ್ವಿ ಮೇಡಮ್ ಅವರೇ. ಬೇಕಾದ್ರೆ ನೀವೇ ಹೋಗ್ಬಿಟ್ಟು ಕೇಳಿ ವಿಚಾರಿಸಿ ಮೇಡಮ್ ಅವರೇ. ನೀವೇನೇನಿಯ ನಮ್ಮ ಹೊತ್ತಿಗೆ ನೀ ಬಂಗಾರದ ಒಡವೆ ಎಲ್ಲ ಕದ್ಬಿಟ್ಟು ಹಿಂಗೆಲ್ಲ ಮೋಸ ಮಾಡೋಳೆ ಅಂತ ಅನ್ನಿಸ್ತದೆ ಮೇಡಮ್ ಅವರೇ. ದೇವ್ರಣೆಗೂ ಮೇಡಮ್ ಅವರೇ, ನಾವಂತೂ ಈ ಒರಿಜಿನಲ್ ಒಡವೆ ಕದ್ದಿಲ್ಲ ಮೇಡಮ್ ಅವರೇ. ಆದ್ರೆ ಇದು ಡೂಪ್ಲಿಕೇಟ್ ಒಡವೆ ನಿನಿಯ. ಬೇಕಾದ್ರೆ ಬನ್ನಿ ಮೇಡಮ್ ಅವರೇ, ಬೆಟ್ಟದ ಕೆಳಗಡೆ ಎಲ್ಲ ಎಸ್ಬಿಟ್ಟಿದೀವಿ. ಇನ್ನು ಅಲ್ಲೇ ಇದ್ರೆ ಬೆಟ್ಟದ ಕೆಳಗಡೆ ಹೋಗ್ಬಿಟ್ಟು ನೋಡಿದ್ರೆ ಒಡವೆ ಎಲ್ಲನೂ ಗೊತ್ತಾಯ್ತದೆ ಮೇಡಮ್ ಅವರೇ, ದೇವ್ರಣೆ ಗೊತ್ತಾಯ್ತದೆ. ದಯವಿಟ್ಟು ನಮ್ಮ ಮಾತು ನಂಬಿ ಮೇಡಮ್ ಅವರೇ. ಈಗಲೇ ಅಲ್ಲಿ ಉದ್ರೋಗಂಗಾಗೈತೆ, ಇನ್ನೂ ಹೊಡೆದು ಹೊಡೆದು ನಮ್ಮನ್ನು ಉದ್ರೋಗಂಗೆ ಮಾಡಬೇಡಿ ಮೇಡಮ್ ಅವರೇ. ನಾವಿದೇ ಮೇಡಮ್ ಅವರೇ ನಿಜನೇ ಹೇಳ್ತಿದೀವಿ. ಬನ್ನಿ ಮೇಡಮ್ ಅವರೇ, ಬೇಕಾರೆ ಅಲ್ಲಿಗೆ ಬೆಟ್ಟ ಸಂಧಿ ಕರ್ಕೊಂಡು ಹೋಯ್ತೀವಿ. ಹೌದು ಮೇಡಮ್ ಅವರೇ, ಬೆಟ್ಟದ ಕರ್ಕೊಂಡು ಹೋಯ್ತೀವಿ. ಬಂದು ನೀವೇನೇನಿಯ ನೋಡಿ ಮೇಡಮ್ ಅವರೇ ಒಂದ್ಕಿತ. ನಾವೇನಾರ ಸುಳ್ಳು ಹೇಳಿದ್ರೆ ಮತ್ತೆ ಜೈಲು ಕರ್ಕೊಬಿಟ್ಟು ಬಂದು ಹಾಕಿ ಸರಿಯಾಗಿ ಬೆಂಡೆತ್ತಿ ಮೇಡಮ್ ಅವರೇ. ಅಲ್ಲಿ ಕದ್ದಿದ್ದೆಲ್ಲ ಡೂಪ್ಲಿಕೇಟ್ ಒಡವೆ ನಿನಿಯ ಮೇಡಮ್ ಅವರೇ, ಒರಿಜಿನಲ್ ಒಡವೆ ಅಂತೂ ಇರಲೇ ಇರಲಿಲ್ಲ ಮೇಡಮ್ ಅವರೇ. ಮನೆಯಾಗೆ ನಿನಿಯ ನಾನಂತೂ ಏನು ಮಾಡಬೇಕು ಏನೋ ಗೊತ್ತಾಗ್ದಿದ್ದಂಗೆ ಅಯ್ಯೋ ತಲೆ ಕೆಟ್ಕೋ ಗೊಬ್ಬರ ಆಗೋಗ್ಬಿಡ್ತು ಮೇಡಮ್ ಅವರೇ. ನಮಗೂ ಟೆನ್ಷನ್ ಆಯಿತು, ಹಿಡಿಯೋದಾಗಿರೋದು ನಾವೇ ನಿನಿಯ ಮೇಡಮ್ ಅವರೇ. ಆದರೆ ಕದ್ದಿರೋ ಒಡವೆ ಎಲ್ಲ ಡೂಪ್ಲಿಕೇಟು ಮೇಡಮ್ ಅವರೇ. ಇಬ್ರು ತುಂಬಾ ಚೆನ್ನಾಗಿ ನಾಟಕ ಆಡ್ತೀರಾ, ಇರ್ಲಿ ಇರ್ಲಿ ನೋಡ್ಕಂತೀನಿ. ನಾಟಕ ಅಂದ್ರೆ ಇಬ್ರು ಅವಾರ್ಡ್ ಅವಾರ್ಡ್ ಕೊಡಬೇಕು ನಿಮ್ಮ ನಾಟಕಗಳಿಗೆಲ್ಲನೂ ಅಲ್ವಾ? ನೀವು ಹೇಳ್ತೀರಾ ನಿಜನಾ ಸುಳ್ಳ ಅಂತ ವಿಚಾರಣೆ ಮಾಡ್ಬಿಟ್ಟು ಆಮೇಲೆ ನೋಡ್ತೀವಿ. ಎಷ್ಟು ಸುಳ್ಳು ಬೊಗಳ್ತಿದ್ದೀರಾ ಅಂದ್ರೆ ಇದ್ರಾಗ ಏನ ಸುಳ್ಳು ಆಗಿದ್ರಂತೂ ನೇಣ್ಗಂಬ ಕೇರಿಸ್ಬಿಡ್ತೀನಿ, ಈಗಲೇ ಹೇಳಿದೀನಿ. ಮೊದಲೇ ನಾನು ಸ್ಟ್ರಿಕ್ಟ್ ಆಫೀಸರ್, ಓಕೆ? ನೀವು ಏನಾರ ಮಾಡಿ ಮೇಡಮ್ ಅವರೇ, ಸಾಕ್ಷಿ ಸಮೇತ ನಾವೇನೇ ಕರ್ಕೊಂಡೋಗಿ ತೋರಿಸ್ತೀವಿ ಮೇಡಮ್ ಅವರೇ. ನಿಮ್ಗೆ ಯಾವ ಸಾಕ್ಷಿ ಬೇಕು ಹೇಳಿ ಮೇಡಮ್ ಅವರೇ, ತೋರಿಸ್ತೀವಿ. ಒಡವೆ ಕದ್ದಿದ್ ನಿಜನೇ ಬಂಗಾರದ ಒಡವೆ ಅಲ್ಲ ಮೇಡಮ್ ಅವರೇ, ನಮ್ಮ ತಾಯಣೆಗೂ ಅಲ್ಲ ಮೇಡಮ್ ಅವರೇ. ಏನೋ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ವಿ ಮೇಡಮ್ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್ ಅವರೇ. ಇನ್ನೊಂದ್ಕಿಂತ ಇಂಥ ಕೆಲಸ ಮಾಡೋದೇ ಇಲ್ಲ ಮೇಡಮ್ ಅವರೇ. ನಿಜವಾಗೂ ಇದೇ ಕೊನೆ ಮೇಡಮ್ ಅವರೇ. ಕಳ್ತನ ಪಳ್ತನ ಅಂತ ಹೋಗೋದು ಇಲ್ಲ, ಇಂಥ ಸವಾಸು ಕೈ ಹಾಕೋದು ಇಲ್ಲ ಮೇಡಮ್ ಅವರೇ. ನಾವು ಮೊದ್ಲಿಂದನೂ ಕಳ್ಳರಲ್ಲ ಮೇಡಮ್ ಅವರೇ. ನಾನು ಸೊಸೆ ಮೇಲೆ ದ್ವೇಷಕ್ಕೆ ಹಿಂಗೆ ಮಾಡಿದ್ವಿ ಮೇಡಮ್ ಅವರೇ. ಹೌದು ಮೇಡಮ್ ಅವರೇ, ನಮ್ಮ ಅತ್ತಿಗೆ ಮೇಲಿರೋ ದ್ವೇಷಕ್ಕೆ ಹಿಂಗೆ ನಿಯ ಮಾಡಿದ್ದು ಮೇಡಮ್ ಅವರೇ ನಾವು. ಅದು ಬಿಟ್ರೆ ನಮ್ಗೆ ಬೇರೆ ಯಾವ ಉದ್ದೇಶನೂ ಇರಲಿಲ್ಲ ಮೇಡಮ್ ಅವರೇ. ಹ್ಞೂ ವಿಚಾರಣೆ ಮಾಡಿ ನೋಡ್ತೀವಲ್ಲ, ಅವಾಗ ಗೊತ್ತಾಯ್ತದೆ. ವಿಚಾರಣೆ ಮಾಡ್ಬಿಟ್ಟು ನೋಡಿ ಯೋಚನೆ ಮಾಡ್ತೀನಿ. ನೀನು ಯಾರ್ಯಾರ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರೋ ಕರ್ಕೊಂಡು ಹೋಗ್ತಿರಲ್ಲ, ಅವ್ನು ಯಾವನು ಒಡವೆನೋ ಅವನು ಒಡವೆನೋ ಒಡವೆ ಎಲ್ಲನೂ ನಿಮ್ಮ ಮಾರಕ್ಕೆ ಅಂತ ಎತ್ಕೊಂಡೋಗಿರಲ್ಲ, ನೋಡೋಣ. ಅವನ ಹತ್ರ ಕರ್ಕೊಂಡೋಗಿ ಆಮೇಲೆ ನೋಡೋಣ. ಸರಿ ಮೇಡಮ್ ಅವರೇ, ಆಯಿತು ಕರ್ಕೊಂಡು ಹೋಗ್ತೀವಿ. ಲೇ ಏಳ್ಬೇಡಮ್ಮ ಏಳ್ಬೇಡಮ್ಮ, ಶಿಕ್ಷೆ ಕೊಡ್ತಾರೆ, ಒಡವೆ ಕದ್ದಿರೋದು ಹೇಳ್ಬೇಡಮ್ಮ ಅಂದ್ಬಿಟ್ಟು ಇದು ಯಾಕೆಲೇ ಹಿಂಗೆ ಹೇಳ್ಬಿಟ್ಟಲ್ಲ? ಅಲ್ಲಲ್ಲಿ ಉದ್ರೋಗಂಗೆ ಪಟೀರ್ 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 ಅಂತ ಹೊಡಿತಾವ್ರೆ, ಯಾಕೆ ಹೇಳ್ದೆ ಅಂತ ಕೇಳ್ತೀರಮ್ಮ? ಏಟುಗಳು ಹಂಗೆ ಸಣ್ಣದಾಗಿ ತಿಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಹೇಳ್ತೀಗಲ್ಲ ನೀನು. ಏಟುಗಳ ಮೇಲೆ ಏಟುಗಳು ಕೊಡ್ತಿದ್ರೆ ಹೇಳ್ದಿದ್ದಂಗೆ ಇರಕಾಯ್ತದ? ಯಪ್ಪ, ಈ ರೇಂಜ್ಗೆ ಏಟುಗಳು ಕೊಡ್ತಾರೆ ಅಂತ ನನಗಂತೂ ಗೊತ್ತಿರಲ್ಲ ಕಣಮ್ಮ. ಅಲ್ಲೆಲ್ಲ ಉದ್ರೋಗಂಗೆ ಆಗೈತೆ ಕಣಮ್ಮ. ನನಗೂ ಸರಿಯಾಗಿ ಕೊಟ್ರು. ಆ ಒಡವೆ ಮಾರೋನವನಲ್ಲ ಕಳ್ಳನ ಮಗ, ಆ ಒಡವೆ ಮಾರೋನ ಹತ್ರನೇನಿಯ ಈಗ ಎಲ್ಲನೂ ಹಾ ಹೋಗ್ಬಿಟ್ಟವ ಎಂತ ಬಾಯಿ ಬಿಡ್ಸಿಸ್ಬಿಡ್ಬೇಕು. ಬಾಯಿ ಬಿಡ್ಸಿಸ್ಬಿಟ್ಟು ನಾವು ಒಡವೆ ತಗೊಂಡೋಗಿದ್ದು ಡೂಪ್ಲಿಕೇಟು ಅಂತ ಪ್ರೂವ್ ಮಾಡ್ಬಿಟ್ಟು ಆ ಬೆಟ್ಟದಿಂದ ಕೆಳಗಡೆ ಹಾಕಿದ್ವಲ್ಲ ಒಡವೆ ಎಲ್ಲನೂ ಹುಡುಕ್ಬೇಕು. ಬ್ಯಾಡದಿಂದ ಕೆಳಗಡೆ ಕೆಸ್ತಿರೋದು ಎಲ್ಲಮ್ಮ ಸಿಗ್ತದೆ? ಯಾವ ಮರಸಂದಾಗ ಸಗ್ ಸಗ್ಲಾಕೊಂಡಿರ್ತದೆ ಏನೋ, ಬೆಟ್ಟದಿಂದ ಕೆಳಗಡೆ ಹುಡ್ಕಕ್ಕಾಯ್ತದ? ಆ ಅಪ್ಪ ಒಬ್ಬ ನಿಜ ಹೇಳ್ಬಿಟ್ರೆ ಸಾಕಲ್ವಾ? ಹ್ಮ್ ಸಾಕು ಸಾಕು.